ನಮ್ಮ Kannada Kalarava ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ನೋಟಿಫಿಕೇಷನ್ ಬೆಲ್ ಮೇಲೆ ಕ್ಲಿಕ್ ಮಾಡಿ. ನಾವು ಮುಂದೆ ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳನ್ನು ನೋಟಿಫಿಕೇಷನ್ ಮುಖಾಂತರ ಪಡೆಯಿರಿ.
ನಮಸ್ಕಾರ ವೀಕ್ಷಕರೇ. ತ್ರಿವಿಧ ದಾಸೋಹಿ ನಡೆದಾಡುವ ದೇವರು ಡಾಕ್ಟರ್ ಶ್ರೀ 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 ಶಿವಕುಮಾರ ಮಹಾಸ್ವಾಮೀಜಿಗಳಿಗೆ ನಾವು ನಡೆದಾಡುವ ದೇವರು ಅಂತ ಕರಿತೀವಿ. ಆದರೆ ನಡೆದಾಡುವ ದೇವರಿಗೆ ದೇವರು ಅಂತ ಯಾರು ಇದ್ರು ಗೊತ್ತಾ? ನಡೆದಾಡುವ ದೇವರು ದೇವರು ಅಂತ ಅಂದ್ಕೊಂಡಿದ್ದು ಯಾರನ್ನ ಗೊತ್ತಾ? ಬನ್ನಿ ಈ ವಿಡಿಯೋದಲ್ಲಿ ಅವರು ದೇವರು ಅಂತ ಅಂದ್ಕೊಂಡು ಪ್ರೀತಿಸ್ತಾ ಇದ್ದಿದ್ದು ಯಾರನ್ನ ಅಂತ ತಿಳ್ಕೊಳ್ಳೋಣ. ಒಮ್ಮೆ ಸಂದರ್ಶನಕ್ಕೆ ಅಂತ ಬಂದ ಒಬ್ಬ ವ್ಯಕ್ತಿಯು ಶ್ರೀಗಳಲ್ಲಿ, ನೀವು ದೇವರನ್ನ ನೋಡಿದ್ದೀರಾ, ದೇವರು ಹೇಗಿದ್ದಾರೆ ಅಂತ ಕೇಳ್ತಾರೆ. ಆಗ ಶ್ರೀಗಳು ಒಂದು ನಿಮಿಷವೂ ಸಹ ಯೋಚನೆ ಮಾಡದೆ, ಹೌದು, ನಾನು ದೇವರನ್ನ ನೋಡಿದ್ದೀನಿ, ನಿಮಗೂ ಸಹ ನಾನು ದೇವರನ್ನ ತೋರಿಸಬಲ್ಲೆ ಅಂತ ಹೇಳಿದ್ರಂತೆ. ಆಗ ಆ ಸಂದರ್ಶಕ, ಹೌದೇ, ಹಾಗಾದರೆ ನಡೀರಿ, ನಾನು ಸಹ ದೇವರನ್ನ ನೋಡಬೇಕು ಅಂತ ಅಂದ್ರಂತೆ. ಆ ಕ್ಷಣದಲ್ಲಿ ಶ್ರೀಗಳು ಆ ಸಂದರ್ಶಕನ ಜೊತೆ ಮಕ್ಕಳು ಊಟ ಮಾಡುತ್ತಿದ್ದ ಹಾಲಿಗೆ ಬಂದರಂತೆ. ಅಲ್ಲಿ ಬಂದು, ನೋಡಿ, ಎಷ್ಟೊಂದು ದೇವರುಗಳಿವೆ ನಮ್ಮ ಬಳಿಯಲ್ಲಿ, ಈ ಮುಗ್ಧ ದೇವರುಗಳೇ ನನ್ನ ಪಾಲಿನ ದೇವರು ಅಂತ ಅಂದ್ರಂತೆ. ಆಗ ಬೆಪ್ಪಾಗುವ ಸರದಿ ಸಂದರ್ಶಕನದ್ದು. ಹೌದು, ಮಕ್ಕಳನ್ನ ದೇವರು ಅಂತ ಕಾಣ್ತಾ ಇದ್ದ ಶ್ರೀಗಳು ಮಕ್ಕಳಿಗಾಗಿ ತಮ್ಮ ಜೀವಮಾನವನ್ನ ಪೂರ್ತಿ ಅವರಿಗೆ ಮುಡಿಪಾಗಿ ಇಟ್ಟು ಅವರ ವಿದ್ಯಾಭ್ಯಾಸಕ್ಕೆ ನೋಡಿಕೊಂಡ್ರು. ಆದ್ದರಿಂದ ನಡೆದಾಡುವ ದೇವರಿಗೆ ದೇವರಾಗಿದ್ದ ಮಕ್ಕಳನ್ನ ಪ್ರೀತಿಸಿ, ಹಾಗೆ ನಿಮ್ಮ ಕೈಲಾದಷ್ಟು ಸಹಾಯವನ್ನ ಅನಾಥ ಮಕ್ಕಳಿಗೆ ಮಾಡಿ. ಧನ್ಯವಾದಗಳು ವೀಕ್ಷಕರೇ.
ನಮ್ಮ Kannada Kalarava ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ನೋಟಿಫಿಕೇಷನ್ ಬೆಲ್ ಮೇಲೆ ಕ್ಲಿಕ್ ಮಾಡಿ. ನಾವು ಮುಂದೆ ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳನ್ನು ನೋಟಿಫಿಕೇಷನ್ ಮುಖಾಂತರ ಪಡೆಯಿರಿ.